ಈ ವಾರ ಯಾವ ಸೀರಿಯಲ್ಗೆ ಟಿ ಆರ್ ಪಿಯಲ್ಲಿ ಮೊದಲ ಸ್ಥಾನ ಅಂತ ನೋಡ್ಕೊಂಬರೋಣ. ಕನ್ನಡ ಕಿರುತೆರೆಯ ಸೀರಿಯಲ್ಗಳ ಲೆಕ್ಕಾಚಾರ ಹಾಗೂ ಹಗ್ಗಜಗ್ಗಾಟ ವಾರದಿಂದ ವಾರಕ್ಕೆ ಏರುಪೇರು ಆಗುತ್ತಲೇ ಇರುತ್ತದೆ. ಯಾವ ಧಾರಾವಾಹಿಗಳನ್ನು ವೀಕ್ಷಕರು ನೋಡಿ ಹಾರೈಸಿದ್ದಾರೆ ಎಂದು ಟಿ ಆರ್ ಪಿ ಮೂಲಕ ತಿಳಿಯಲಿದೆ. ಒಳ್ಳೆಯ ಕ್ವಾಲಿಟಿ ಕಂಟೆಂಟ್ ಕೊಟ್ಟರೆ ವೀಕ್ಷಕರು ಖಂಡಿತ ಕೈ ಬಿಡುವುದಿಲ್ಲ ಅನ್ನೋದಕ್ಕೆ ಈ ಸೀರಿಯಲ್ ಸಾಕ್ಷಿಯಾಗಿದೆ. ಟಿ ಆರ್ ಪಿ ಲಿಸ್ಟ್ ಬಿಡುಗಡೆಯಾಗಿದ್ದು, ಸಾಕಷ್ಟು ಕುತೂಹಲ ಮೂಡಿಸಿದ್ದ ಲಕ್ಷ್ಮೀ ಬಾರಮ್ಮ ಟಾಪ್ ರೇಟಿಂಗ್ನಲ್ಲಿ ಮುಕ್ತಾಯವಾಗಿದೆ. ಕಲರ್ಸ್ ಕನ್ನಡದ ನಂಬರ್ ಒನ್ ಧಾರಾವಾಹಿ ಎಂಬ ಪಟ್ಟದೊಂದಿಗೆ ಗುಡ್ ಬೈ ಹೇಳಿದ್ದು ವಿಶೇಷ. ಇನ್ನು ಓವರಾಲ್ ರೇಟಿಂಗ್ ನೋಡೋದಾದ್ರೆ, ಮೊದಲನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ ಸೆವೆನ್ ಪಾಯಿಂಟ್ ಒನ್ ಆಗಿದ್ದು, ಎರಡನೆಯ ಸ್ಥಾನದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಸೆವೆನ್ ಆಗಿದೆ. ಮೂರನೇ ಸ್ಥಾನದಲ್ಲಿ ನಾನಿನ್ನ ಬಿಡಲಾರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಇದ್ದು, ನಾಲ್ಕನೇ ಸ್ಥಾನದಲ್ಲಿ ಅಣ್ಣಯ್ಯ ಸಿಕ್ಸ್ ಪಾಯಿಂಟ್ ಸೆವೆನ್ ಇದೆ. ಐದನೇ ಸ್ಥಾನದಲ್ಲಿ ಅಮೃತಧಾರೆ ಸಿಕ್ಸ್ ಪಾಯಿಂಟ್ ಒನ್ ಇದೆ. ಆರನೇ ಸ್ಥಾನದಲ್ಲಿ ಲಕ್ಷ್ಮೀ ಬಾರಮ್ಮ ಫೈವ್ ಪಾಯಿಂಟ್ ತ್ರೀ ಇದ್ದು, ಏಳನೆಯ ಸ್ಥಾನದಲ್ಲಿ ಬ್ರಹ್ಮಗಂಟು ಐದಾಗಿದೆ. ಎಂಟನೇ ಸ್ಥಾನದಲ್ಲಿ ಭಾಗ್ಯಲಕ್ಷ್ಮಿ ಫೋರ್ ಪಾಯಿಂಟ್ ಫೈವ್, ಒಂಬತ್ತನೇ ಸ್ಥಾನದಲ್ಲಿ ಪುಟ್ಟಕ್ಕನ ಮಕ್ಕಳು ಫೋರ್ ಪಾಯಿಂಟ್ ಫೋರ್, ಹತ್ತನೇ ಸ್ಥಾನದಲ್ಲಿ ನಿನಗಾಗಿ ಫೋರ್ ಪಾಯಿಂಟ್ ಒನ್ ರೇಟಿಂಗ್ ಪಡೆದುಕೊಂಡಿವೆ. ಇನ್ನು ರಿಯಾಲಿಟಿ ಶೋಗಳಿಗೆ ಬರೋದಾದರೆ, ಸರಿಗಮಪ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಮಹಾಸಂಗಮ ನೈನ್ ಪಾಯಿಂಟ್ ಸಿಕ್ಸ್ ಇದೆ. Boys versus girls two point one ಇದೆ. Maja Talkies one point seven rating ಪಡೆದುಕೊಂಡಿವೆ. ಒಟ್ಟಾರೆ ರೇಟಿಂಗ್ನಲ್ಲಿ ಈ ವಾರ ಇಳಿತ ಕಂಡಿದೆ. ಎಲ್ಲ ಧಾರಾವಾಹಿಗಳು ಒಂದು ಅಂಕಿ ಲಾಸ್ ಮಾಡಿಕೊಂಡಿವೆ. ಇದಕ್ಕೆ ನಾನಾ ಕಾರಣಗಳಿರುತ್ತವೆ. I P L match ಕೂಡ ಕಾರಣ ಆಗಿರಬಹುದು ಎಂದು ಹೇಳಲಾಗಿದೆ. ಇದೇ ಥರ ವಾರ ವಾರಕ್ಕೆ ಸೀರಿಯಲ್ಗಳ ಟಿ ಆರ್ ಪಿ ಬಗ್ಗೆ ತಿಳಿದುಕೊಳ್ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you.